ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ತಾಲೂಕಿನ ಮನಗೂಳಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಿನ್ಸಿಪಾಲ ಸಚಿನ್ ಕುಮಾರ್ ಪಾಟೀಲ್ ವಿದ್ಯಾರ್ಥಿನಿಯರಿಗೆ ಅಸಭ್ಯ ವರ್ತನೆ ತೋರುತ್ತಿದ್ದ. ಇದರಿಂದ ವಿದ್ಯಾರ್ಥಿಗಳು ಮನಗೂಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದರು. ಶನಿವಾರ ಸಾಯಂಕಾಲ 5 ಗಂಟೆ ಸುಮಾರಿಗೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಿನ್ಸಿಪಾಲ ಸಚಿನ್ ಕುಮಾರ್ ಪಾಟೀಲರನ್ನು ಮನಗೂಳಿ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ವಿದ್ಯಾರ್ಥಿನಿಯರಿಗೆ ಹೆಚ್ಚು ಅಂಕ ನೀಡುತ್ತೇನೆ ಎಂದು ಪುಸಲಾಯಿಸಿ ವಿದ್ಯಾರ್ಥಿಗಳಿಗೆ ಅಸಭ್ಯ ವರ್ತನೆ ತೋರುತ್ತಿದ್ದ. ಇದರಿಂದಾಗಿ ವಿದ್ಯಾರ್ಥಿಗಳು ದೂರು ನೀಡಿದ ಹಿನ್ನೆಲೆಯಲ್ಲಿ ಪೊಲೀಸರು ಬಂಧಿಸಿದ್ದಾರೆ.
ಹಿಂಗ ಮನಗೂಳಿ ಕಾಲೇಜಿನ ಪ್ರಿನ್ಸಿಪಾಲರಾದ ಸಚಿನ್ ಕುಮಾರ್ ಪಾಟೀಲ್ ಅವರು ಮಹಿಳೆಯರಿಗೆ, ಅಲ್ಲಿ ಇಲ್ಲಿ ಕಲಿಯುವಂಥ ವಿದ್ಯಾರ್ಥಿನಿಯರಿಗೆ ಅಸಭ್ಯವಾಗಿ ವರ್ತನೆ ಮಾಡಿ ಮತ್ತು ರೂಮ್ನಲ್ಲಿ ಒಬ್ಬೊಬ್ಬರೇ ಹೋಗಿ ಕಸ ಗುಡಿಸು, ಇದು ಗುಡಿಸು ಅಂತ ಹೇಳಿ ಒಬ್ಬೊಬ್ಬರನ್ನೇ ಕಳಿಸಿ ಹಗ್ ಮಾಡೋದು, ಹಿಂದೆ ಹೋಗಿ ಕೈ ಹಿಚ್ಕೋದು, ಇದು ಮಾಡೋದು, ಮತ್ತು ಮೆಸೇಜ್ ಒಳಗೆ ಜಲ್ದಿ 9ಕ್ಕೆ ಬಾ, ನೀ ಅಂದ್ರೆ ಭಾಳ ಇಷ್ಟ, ಚಾಕ್ಲೇಟ್ ಬೇಕೇನು, ಅದು ಬೇಕೇನು ಅಂಥೇಳಿ ಈ ರೀತಿಯಾಗಿ ಕೇಳ್ತಾರೆ. ಮಿಸ್ ಮಾಡ್ಕೋತೀನಿ, ಅದು ಮಿಸ್ ಮಾಡ್ಕೋತೀನಿ ಅಂಥೇಳಿ ಇಂತೆಲ್ಲ ಮೆಸೇಜ್ ಮಾಡ್ತಾರೆ. ಮತ್ತು ಇವತ್ತು ಬೆಳಗ್ಗೆ ಹಾಲ್ ಟಿಕೆಟ್ ಕೊಡುವಾಗ 100 ರೂಪಾಯಿ ಇಸ್ಕೊಂಡಾರ. ಈ ರೀತಿ ಎಲ್ಲ ಮಹಿಳೆಯರಿಗೆ ಅತ್ಯಾಚಾರದ ರೂಪದಲ್ಲಿ ಅವರು ಅಸಭ್ಯವಾದ ವರ್ತನೆ ಕಂಡು ಕಿರುಕುಳ ಕೊಡಕತ್ತಾರ.